News 42 Kannada.
ನಾವು Ramanagara ನಗರಸಭೆಯ ವತಿಯಿಂದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಹೊರಟಿದ್ದೇವೆ. ಅದಕ್ಕೆ ನಮ್ಮ ರೇಷ್ಮೆ ನಗರ Ramanagara, ಹಾಗಾಗಿ ರೇಷ್ಮೆ ನಾಡ ಕನ್ನಡ ಹಬ್ಬ ಅನ್ನೋ ಒಂದು ಶೀರ್ಷಿಕೆಯೊಂದಿಗೆ ಈ ಕಾರ್ಯಕ್ರಮವನ್ನು ಮಾಡಲು ಹೊರಟಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ನಮ್ಮ ನಗರಸಭೆಯ ಆಡಳಿತ ವೈಖರಿ, ನಮ್ಮ ಏಕತಾ ಅಭಿಯಾನ, ನೀರು ಸರಬರಾಜಿನ ವಿಚಾರ ಆಗ್ಬೋದು ಅಥವಾ ಅಭಿವೃದ್ಧಿ ಕೆಲಸಗಳ ವಿಚಾರ, ಇವೆಲ್ಲವನ್ನು ಕೂಡ ಸ್ತಬ್ಧ ಚಿತ್ರಗಳ ಮುಖಾಂತರ ಅದನ್ನು ಸಾದರಪಡಿಸಿ ಮತ್ತು ತಾಯಿ ಭುವನೇಶ್ವರಿಯ ಮೆರವಣಿಗೆಯನ್ನು ಮಿನಿ ವಿಧಾನಸೌಧದಿಂದ ರಾಜ್ಯದ ಎಲ್ಲ ಕಡೆಯಿಂದಲೂ ಕೂಡ ಕಲಾ ತಂಡಗಳನ್ನು ಕರೆಸಿ ವಿಶೇಷವಾದಂಥ ಮೆರವಣಿಗೆಯನ್ನು ಮಾಡಲಿದ್ದೇವೆ. ಶಾಲಾ ಮಕ್ಕಳು ಕೂಡ ಅವರ ಸ್ವಯಂ ಪ್ರೇರಣೆಯಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಅವ್ರದ್ದೇ ಆದಂಥ ಒಂದು ಪ್ರತಿಭೆಗಳನ್ನು ಹೊರಹೊಮ್ಮೋದಕ್ಕೆ ಬಂದು ಭಾಗವಹಿಸ್ತೀವಿ ಅಂತ ಅವರು ಕೂಡ ಒಪ್ಕೊಂಡಿದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ನಮ್ಮ ನಗರಸಭೆ ವತಿಯಿಂದ ತೀರ್ಮಾನ ಮಾಡಿರುವಂತೆ ಸನ್ಮಾನ್ಯ CM ಲಿಂಗಪ್ಪನವ್ರಿಗೆ ಪೌರ ಸನ್ಮಾನ ಮಾಡಬೇಕು ಅಂತೇಳಿ ಒಕ್ಕೊರಲ ನಿರ್ಣಯವನ್ನು ಕೈಗೊಂಡಿದ್ವಿ. ಈ ಒಂದು ಮೆರವಣಿಗೆಯಲ್ಲಿ ಅವ್ರನ್ನೂ ಕೂಡ ಮೆರವಣಿಗೆಯಲ್ಲಿ ನಾವು ರಾಜಬೀದಿಯಲ್ಲಿ ಕರ್ಕೊಂಡು ಬಂದು ನಂತರ ಪ್ರಧಾನ ವೇದಿಕೆಯಲ್ಲಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ಸಾಯಂಕಾಲ ಪೌರ ಸನ್ಮಾನ ಮಾಡಲಿದ್ದೇವೆ. ಸಾಯಂಕಾಲ ನಮ್ಮ ಜಿಲ್ಲಾ ಕ್ರೀಡಾಂಗಣದಲ್ಲಿ ಖ್ಯಾತ ಚಲನಚಿತ್ರ ಸಂಗೀತ ನಿರ್ದೇಶಕರಾದಂಥ ಗುರುಕಿರಣ್ ಅವರ ತಂಡ, ರಾಜೇಶ್ ಕೃಷ್ಣನ್ ಅವರು, ಮತ್ತು ಹೈದರಾಬಾದ್ನಿಂದ ಮಂಗ್ಲಿ, ಚೆನ್ನೈಯಿಂದ ಮಾಲ್ಗುಡಿ ಶೋಭಾ, ರಾಜೇಶ್ ಕೃಷ್ಣನ್ ಮತ್ತು ದಿವ್ಯಾ ರಾಮಚಂದ್ರನ್ ಹಾಗೂ ಅನೇಕ ಖ್ಯಾತ ಗಾಯಕರು, ಇವರೆಲ್ಲರನ್ನೂ ಕೂಡ ಕರೆಸಿ ಒಂದು ಅದ್ಭುತವಾದಂಥ ಕಲಾರಸದೌತಣವನ್ನು ಏರ್ಪಡಿಸಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಾವು ಪೌರ ಸನ್ಮಾನ ಮಾಡುವಂಥ ಸಂದರ್ಭದಲ್ಲಿ ನಮ್ಮ Ramanagara ಕ್ಷೇತ್ರದ ತಾಲೂಕಿನ ಅವರು ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸಾಧನೆ ಮಾಡಿರ್ತಕ್ಕಂಥವ್ರು, ಅಂಥವ್ರನ್ನ ನಾವು ಗುರುತಿಸಿ ಶಿಕ್ಷಣ ಕ್ಷೇತ್ರ, ರಾಜಕೀಯ ಕ್ಷೇತ್ರ, ಕ್ರೀಡೆ, ರಂಗಭೂಮಿ, ಸಂಶೋಧನೆ, ಸಮಾಜ ಸೇವೆ, ವೈದ್ಯಕೀಯ ಸಂಶೋಧನೆ, ವೈದ್ಯಕೀಯ ಸೇವೆ, ಜಾನಪದ ಕಲೆ, ಸರ್ಕಾರಿ ಸೇವೆ ಹಾಗೂ ಕಲೆ, ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ನಮ್ಮ ತಾಲೂಕಿನಲ್ಲಿ ಜನಿಸಿ ಹಾಗೂ ಸಾಹಿತ್ಯ ತಾಲೂಕಿನಲ್ಲಿ ಜನಿಸಿ ಅವ್ರದೇ ಆದಂಥ ಸೇವೆ ಸಲ್ಲಿಸಿರ್ತಕ್ಕಂಥವ್ರಿಗೆ ನಾವು ಒಂದು ಕಮಿಟಿಯನ್ನು ಮಾಡಿದ್ವಿ. ಆ ಕಮಿಟಿಯ ಮುಖಾಂತರ ನಾವು ಸುದೀರ್ಘವಾಗಿ ಚರ್ಚೆ ಮಾಡಿ ಬಹಳಷ್ಟು ಜನ ಅಪೇಕ್ಷಿತರಿದ್ದರು, ಅರ್ಜಿಗಳಿದ್ರು. ಆದರೂ ನಾವು ಅದನ್ನು ಆದಷ್ಟು ಸ್ಕ್ರೂಟ್ನಿ ಮಾಡಿ ಈ ಒಂದು ಇಷ್ಟು ಕ್ಷೇತ್ರಗಳಲ್ಲಿ ಗುರುತಿಸಿರೋರನ್ನ ಸುಮಾರು 15-16 ಜನ ಗುರುತಿಸಿ ಅವ್ರಿಗೆ ಕೆಂಗಲ್ ಹನುಮಂತಯ್ಯನವರ ಹೆಸರಿನಲ್ಲಿ ಪ್ರಶಸ್ತಿ ನೀಡೋರು. ಈ ಒಂದು ಕಾರ್ಯಕ್ರಮಕ್ಕೆ ಇಡೀ Ramanagara ತಾಲೂಕು, ಕ್ಷೇತ್ರ, ಜಿಲ್ಲೆಯ ಜನ ತಮ್ಮ ಸಕಟುಂಬ ಪರಿವಾರ ಸಮೇತ ಬಂದು ಆಗಮಿಸಿ ನಾವು ಇಡೀ Ramanagara ಜನತೆ ಆಚರಿಸ್ತಾ ಇರ್ತಕ್ಕಂಥ ಈ ಕನ್ನಡ ಹಬ್ಬವನ್ನ ಎಲ್ಲರೂ ಕೂಡ ಕಣ್ತುಂಬ್ಕೋಬೇಕು ಮತ್ತು ಮನಸಾರೆ ಬಂದು ಆನಂದಿಸಬೇಕು ಅಂತೇಳಿ ತಮ್ಮ ಮೂಲಕ ನಾವು ಒಂದು ಸವಿನಯ ಪ್ರಾರ್ಥನೆಯನ್ನ ಮಾಡೋಕ್ಕೆ ಇಚ್ಛೆ ಪಡ್ತೀವಿ.
ಸನ್ಮಾನ್ಯ CM ಲಿಂಗಪ್ಪನವ್ರಿಗೂ ಕೂಡ ಅವ್ರನ್ನ ಪೌರ ಸನ್ಮಾನಕ್ಕೆ ನಾವು ಆಯ್ಕೆ ಮಾಡುತ್ತೇವೆ. ಬಹಳಷ್ಟು ಕಡೆ ಸಭೆಗಳಲ್ಲಿ ಜನ ಸ್ವಯಂ ಪ್ರೇರಿತರಾಗಿ ಒಂದು ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ನಾವೆಲ್ಲರೂ ಬರ್ತೀವಿ ಅಂತೇಳಿ ಗ್ರಾಮೀಣ ಪ್ರದೇಶಗಳಲ್ಲಿ ಮತ್ತು ನಗರ ಪ್ರದೇಶಗಳಲ್ಲಿ ವಿದ್ಯಾಕ್ಷೇತ್ರದಲ್ಲಿ ಬಹಳಷ್ಟು ಜನ ಈ ಒಂದು ಕಾರ್ಯಕ್ರಮವನ್ನು ಶ್ಲಾಘನೆ ಮಾಡಿ ಬೆಂಬಲ ಸೂಚಿಸಿ ಅವರು ಅತ್ಯಂತ ಅರ್ಹವಾದ ವ್ಯಕ್ತಿ ಈ ಪೌರ ಸನ್ಮಾನಕ್ಕೆ, ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಅಂತೇಳಿ ನಮ್ಮ ನಗರಸಭೆಗೆ ಬೆಂತಕ್ಕಂಥ ಕೆಲಸವನ್ನು ಸಾರ್ವಜನಿಕರು ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾವು ಚಿರಋಣಿಯಾಗಿದ್ದೇವೆ. ಈ ಸಂದರ್ಭದಲ್ಲಿ ನಾವು ಮತ್ತೊಮ್ಮೆ ತಮ್ಮ ಮುಖಾಂತರ ತಮ್ಮ ಸಹಕಾರವನ್ನು ಬೇಡ್ತಾ ಈ ಒಂದು ಕಾರ್ಯಕ್ರಮವನ್ನು ನಾವೆಲ್ಲ ಸೇರಿ ಯಶಸ್ಸುಗೊಳಿಸೋಣ. ನಾವೆಲ್ಲ ಕನ್ನಡ ತಾಯಿ ಮಕ್ಕಳು, ಜಾತಿ ಧರ್ಮ ಇವೆಲ್ಲವನ್ನೂ ಕೂಡ ಒಂದು ಮಾಡ್ತಕ್ಕಂಥ ಶಕ್ತಿ ಇರೋದು ಒಂದು ರಾಷ್ಟ್ರೀಯತೆ. ಭಾರತೀಯರೆಲ್ಲ ನಾವೆಲ್ಲ ಭಾರತೀಯರು ಅಂತ ನಾವು ಹೇಳ್ಕೊಂತೀವಿ. ಅದೇ ರೀತಿ ನಮ್ಮನ್ನೆಲ್ಲರನ್ನೂ ಒಂದು ಮಾಡೋ ಶಕ್ತಿ ಇರೋದು ಕನ್ನಡ ಭಾಷೆಗೆ. ನಾವೆಲ್ಲ ಕನ್ನಡಿಗರು, ನಾವೆಲ್ಲ ಕನ್ನಡಾಂಬೆಯ ಮಕ್ಕಳು, ನಾವೆಲ್ಲ ಸೇರಿ ಈ ಒಂದು ಅದ್ಭುತವಾದಂಥ ಕಾರ್ಯಕ್ರಮವನ್ನು ನಾವೆಲ್ಲ ಸೇರಿ ಆ ತಾಯಿಯ ಒಂದು ಆ ತಾಯಿ ಭುವನೇಶ್ವರಿಯನ್ನ ವಿಜೃಂಭಣೆಯಿಂದ ನಾವು ಮೆರವಣಿಗೆಯಲ್ಲಿ ಕರ್ಕೊಂಡು ಬಂದು ಆ ತಾಯಿಯ ಹೆಸರಲ್ಲಿ ಈ ಒಂದು ಕನ್ನಡ ಹಬ್ಬವನ್ನು ಆಚರಿಸೋಣ ಅಂತೇಳಿ ಮತ್ತೆ ಅತ್ಯಂತ ವಿನಯಪೂರ್ವಕವಾಗಿ ತಮ್ಮ ಮುಖಾಂತರ ಸಾರ್ವಜನಿಕರಿಗೆ ಮನವಿ ಮಾಡ್ತಾ ಎಲ್ಲರೂ ಕೂಡ ಸಕುಟುಂಬ ಪರಿವಾರ ಸಮೇತ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ಸನ್ನ ಗಳಿಸ್ಕೊಡ್ಬೇಕು ಅಂತೇಳಿ ಮತ್ತೊಮ್ಮೆ ಕೇಳ್ಕೊಳ್ತೇನೆ.
News 42 Kannada.